Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಮಠ ಮಠ ಮಧ್ಯಾಹ್ನದ ಬಿಸಿಲಿಗೆ ಕಿತ್ತಳೆ ಹಣ್ಣಿನ ಜ್ಯೂಸ್ ಮಾಡೋಣ ಸ್ನೇಹಿತರೆ. ಇದರಲ್ಲಿ ಹಣ್ಣಾಗಿರೋವಂಥದ್ದು ಎಲ್ಲವೂ ಹಣ್ಣೆ, ಸ್ವಲ್ಪ ಕಲರ್ ಅಷ್ಟೇ ಚೇಂಜ್ ಆಗಿದೆ. ಒಂದು ಸ್ವಲ್ಪ ಎರಡು ಹಣ್ಣನ್ನು ನಾನು ಬಿಡಿಸ್ಕೊಳ್ತಾ ಇದ್ದೀನಿ. ಬಿಡಿಸಿ ಈ ಥರ ತೊಳೆ ಅದರೊಳಗಡೆ ಇರೋ ಬೀಜಗಳನ್ನೆಲ್ಲ ತೆಗೆದುಬಿಟ್ಟು ಸ್ವಚ್ಛ ಮಾಡಿ ನಾರು ಗೀರೆಲ್ಲ ತೆಗೆದಕ್ಕೆ ಹಾಕೋಣ. ಅದಕ್ಕೆ ಬೇಕಾದಷ್ಟು ಸಿಹಿ ಒಂದು 4 ಚಮಚ ಸಕ್ಕರೆ ಹಾಕಿದ್ದೀನಿ 2 ಕಪ್ಪಿಗೆ. ಕಿತ್ತಳೆ ಹಣ್ಣು ಮೀಡಿಯಮ್ ಸಿಹಿ ಇದೆ, ಹಾಗಾಗಿ 4 ಚಮಚ ಹಾಕಿದ್ದೀನಿ. ಮಿಕ್ಸಿ ಮಾಡೋದು ಅಷ್ಟೇ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಿಮ್ಮ ಐಸ್ ಬೇಕಿದ್ದರೆ ಐಸ್ ಹಾಕ್ಕೊಳ್ಳಿ. ನಾನು ಐಸ್ ಬೇಡ ಅಂಥೇಳಿ, ನಾವು ಐಸ್ದು ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಐಸ್ ಹಾಕಲಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಸೋಸಿ ಈಗ ತೊಗೊಂಬಂದು ಸೋಸ್ಬಿಡೋದಷ್ಟೇ. ಅದಕ್ಕೆ ಸ್ವಲ್ಪ ಜಾರಿಗೆ ಹಾಕಿ, ಈಗ ಬೇಕಿದ್ದರೆ ನೀವು ಐಸ್ ಕ್ಯೂಬ್ಗಳನ್ನ ಹಾಕ್ಕೊಳ್ಳಿ ಎರಡೆರಡು. ಇದಕ್ಕೆ ಬೇಡದವರು ಹಾಗೆ ಕುಡಿಬೋದು. ಇಲ್ಲ ಅದಕ್ಕೆ ಐಸ್ ಹಾಕ್ಬಿಟ್ರೆ ಎಲ್ಲರಿಗೂ ಐಸ್ ಆಗಿಬಿಡುತ್ತೆ. ಈ ಥರ ಮಾಡಿದವಾಗ ಯಾರಿಗೆ ಬೇಕೋ ಆವಾಗ ಅವ್ರಿಗೆ ಐಸ್ ಹಾಕ್ಕೊಂಡು ಬೇಡದವ್ರು ಬಿಡ್ಬೋದು. ಸ್ನೇಹಿತರೆ, ಇಷ್ಟೇ ಕಿತ್ತಳೆ ಹಣ್ಣಿನ ಜ್ಯೂಸು. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಬಿಸಿಲಿಗೆ ಯಾವ್ದು ಯಾವುದು ಹಣ್ಣಿನ ಯಾವುದು ಜ್ಯೂಸ್ ಮಾಡಬೇಕು ಅಂತ ಅನಿಸುತ್ತೋ ಅದೆಲ್ಲ ಮಾಡೋದು ಸ್ನೇಹಿತರೆ. Okay, thank you, bye.